ಹಾಯ್ ಹಲೋ ನಮಸ್ಕಾರ ರೀ. ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಾಗಿದ್ದನು. ಬರ್ರಿ, ಹೊಸ ಲಾಗನ ಸ್ಟಾರ್ಟ್ ಮಾಡೋಣ ಇವತ್ತು. ನೋಡಿ, ನಮ್ಮ ಪೃಥ್ವಿರಾಜಿಗೆ ಇದನ್ನಾಗೈತೆ ನೋಡ್ರಿ. ಇಲ್ಲಿ ಏನೋ ಇಲ್ಲಿ ಗಂಟು ಆಗೈತ್ರಿ ಇದು. ಮಂಗ್ಯಾನ ಬಾವು ಅಂತ ಹೇಳ್ತಾರೆ ನಮ್ಮ ಕಡೆ ರೀ. ಮಂಗ್ಯಾನ ಬಾವು ಆಗೈತೆ ಅಂತ ಭಾಳ ಹೊಡೆತ ಹಾಕೈತೆ ಅಂತ ಹೇಳತ್ತಾರ. ಅದಕ್ಕೆ ಈ ದವಾಖಾನೆ ತೋರ್ಸ್ಕೊಂಡ್ ಬಂದಿವ್ರಿ ಹೋಗಿ ಮುಂಜಾನೆ. ಈಗ ಸ್ವಲ್ಪ ಕಡಿಮೆ ಆಗೈತಿ, ಈಗ ಒಂದು ಸ್ವಲ್ಪ ಮಕ್ಕೊಂದಾನ ರೀ. ಬರ್ರಿ ನೋಡ್ರಿ, ಈಚೆ ಕಡೆ ಈ ಕಡೆ ಏನೈತ್ರಲ್ಲ ಅಡುಗೆನ ಯಾವ ಯಾವ ಏನು ಅಡುಗೆ ಮಾಡಾಕತ್ತಾಳ ನೋಡೋಣ ರೀ. ನೋಡ್ರಿ, ಆನ್ಲೈನ್ದಾಗ ಅರ್ಬಿ ಹಾಕಿದ್ದೀವಿ ನಮ್ಮ ಅಮೃತಾಗ. ಯಾಕಂದ್ರೆ ಡ್ಯಾನ್ಸಿಂಗ್ ಐತಲ್ರಿ, 20ನೇ ತಾರೀಕಿಗೆ ಗ್ಯಾದರಿಂಗ್ ಅದತ್ರಿ ಅವ್ರ ಶಾಲ್ಯಾಗ. ಅದಕ್ಕೆ ಆನ್ಲೈನ್ದಾಗ ಅರ್ಬಿ ಹಾಕಿದೀವಿ. ಅರ್ಬಿ ಬಂದೈತೆ ನೋಡ್ರಿ ಇಲ್ಲಿ.
ನೋಡೋಣ ಬರ್ರಿ ಫ್ರೆಂಡ್ಸ, ಯಾವ ಥರ ಅದ ಅರ್ಬಿ, ನಾವು ಯಾವ ಥರ ಹಾಕಿದೇವೆ ಅಂತೇಳಿ ನೋಡೋಣ ಗಪ್ರಿ. ಇದು ನೋಡ್ರಿ ಮೇಗಿಂದ ಬ್ಲೌಸ್ ರೀ ಇದು ಅಮ್ಮಂದು. ಇದು ವೇಲ್ ರೀ. ವೇಲು ನೋಡ್ರಿ, ಕಾಟನ್ ಅರ್ಬಿ ಅದಾವ ಇವು. ಅರ್ಬಿ ಅಂತೂ ಮಸ್ತ್ ಬಂದಾವ್ರಿ. ನಾಳೆಗೆ ಹೊಲಿತನ್ರಿ, ನಾಳೆಗೆ ಬ್ಲೌಸ್ ಏನೈತ್ಲೆ ನಾಳೆಗೆ ಹೊಲಿತನ್ರಿ.
ಓಕೆ.
ಅಮ್ಮನ ಸೈಜ್ ತಗೋಬೇಕ್ರಿ ನಾ. ಅಮ್ಮನ ಸೈಜ್ ತಗೊಂಡ ನಾಳೆಗೆ ಬ್ಲೌಸ ಹೊಲಿಬೇಕ್ರಿ. ಆಕಿನ ಬ್ಲೌಸ್ ಕಟ್ ಮಾಡಿ ಡ್ಯಾನ್ಸ್ ಅಂತೂ ಏನ ಎಷ್ಟು 19ನೇ ತಾರೀಕು ಡ್ಯಾನ್ಸ್ ಅವ್ರು ಸ್ಟಾರ್ಟ್ ಆಕಾವ್ರಿ. ಗ್ಯಾದ್ರಿಂಗ್ ಐತ್ರಿ ಅವ್ರದ್ದು. ಅವಾಗ ನಾಳೆಗೆ ಹೊಲಿಬೇಕ್ರಿ. ಆಕಿ ಸಾರಿ ಮುಂದೆ ಸಾರಿ ಮೇಲೆ ಒಂದು ಮಾಡ್ಯಾಳ್ರಿ ಡ್ಯಾನ್ಸ. ಇವಾಗ ಅವ್ರ ಟೀಚರ್ ತೋರ್ಸ್ಲಾಕತ್ತೇಳಿ ಓದಾಡ್ರಿ ಅದನ್ನ.
ನೋಡ್ರಿ, ತೋಟದಾಗ ಹೊಂಟಿವಿ ನೋಡ್ರಿ. ಒಂದು ಸ್ವಲ್ಪ ಚೌಳಿಕಾಯಿ ಅದಾವ್ರಿ, ಚೌಳಿಕಾಯಿ ಹರ್ಕೊಂಡ್ ಬರ್ಬೇಕ್ರಿ. ಕಾಯಿಪಲ್ಲೆ ಹರ್ಕೊಂಡ್ ಬರ್ಬೇಕು. ಏನ ಚೌಳಿಕಾಯಿನ?
ಚೌಳಿಕಾಯಿ. ಓ ಪಾರ್ಗಾಳ ನೋಡ್ರಿ ಅಲ್ಲಿ ನೋಡ್ರಿ ಎಷ್ಟು ಅದಾವ.
ಎಲ್ಲ ಹೌದಾ? ನೋಡ್ರಿ, ಪಾರಿವಾಳ ಅದಾವ, ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಎಲ್ಲ ನೋಡ್ರಿ ಪಾರಿವಾಳ
ಏನು ಮಗಲ್ ಹೋಗ್ರಿ.
ಅಲ್ಲಿ ನೋಡ್ರಿ.
ಅದು ರೀ
ಅದ ನೋಡ್ರಿ. ಹಾಂ ರೀ.
ಕಡ್ಲಿ ತಿನ್ನತಾವ, ಕಡ್ಲಿ ತಂದಾಗಿದ್ ಕಡೆ.
ಏ ನಿಂದ್ರಲ್ಲ, ಎಷ್ಟು ಜೋರು ಹೋದಿ
ಸ್ಟಾರ್ಟಿಂಗ್ ಇಲ್ಲೇ ಹೊರಗೆ
ನೋಡ್ರಿ. ಇಲ್ಲಿ ಚೌಳಿಕಾಯಿ ಅದಾವ, ಚೌಳಿಕಾಯಿ ಆತ ನೋಡ್ರಿ.
ಸ್ವಲ್ಪ ಚೀರ್ ಬಿದ್ದಾವ ನೋಡ್ರಿ.
ಔಷಧಿ ಹೊಡಿಲ್ಲ.
ಬಿಸಿಲು ಜಾಸ್ತಿ ಭಾಳ ಐತಿ. ಎಲ್ಲದೊಂದು ಚವಳಿ ಗಿಡ ಅದಾವ್ರಿ, ಇಲ್ಲಿ ಚವಳಿ ಗಿಡ ಹರಿಯಾತೀವಿ. ನಡಿ, ಸಾಕಲ್ಲ?
ಹ್ಞೂ, ಸಾಕ್ರಿ ಇಷ್ಟ. ನಾಳೆ ಆ ಕಡೆ ಹರ್ಲಾಕ ಬರ್ತೈತಿ.
ನಡಿ, ಹೋಗಿ ನಡಿ ಮನೆ.
ಬರ್ರಿ.